ಹಾಯ್ ಆಲ್, ಎಲ್ರಿಗೂ ನಮಸ್ತೆ. Welcome back to the channel. So ನೀವು ಆಲ್ರೆಡಿ ತಮ್ಮನ್ನೆಲ್ಲ ನೋಡಿರ್ತೀರಲ್ವಾ? ಹೌದು, ನಾವಿವತ್ತು ಊರಿಗೆ ಹೊರಟಿದ್ದೀವಿ. ಸೊ ನಾವಿವತ್ತು ಟ್ರೈನಲ್ಲಿ ಊರಿಗೆ ಹೋಗ್ತಿರೋದ್ರಿಂದ ರಾತ್ರಿ ಹೊರಟಿರೋದು. ಬಸ್ಸಲ್ಲಿ ಹೋಗ್ಬೇಕಾದ್ರೆ ಬೆಳಗೊತ್ತು ಹೋಗ್ತೀವಿ. ನಾನು ಕಳೆದ ಸಲ ಎಲ್ಲ ಬಸ್ಸಲ್ಲಿ ಹೋಗೋ ವೀಡಿಯೋನೆಲ್ಲ ಹಾಕಿದ್ದೆ. ಅದಕ್ಕೋಸ್ಕರ ನನಗೆ ಎಷ್ಟೊಂದು ಜನ ಕಮೆಂಟ್ ಮಾಡಿದರು, ಅದಕ್ಕೆ ಟ್ರೈನಲ್ಲೇ ಟ್ರಾವೆಲ್ ಮಾಡ್ಬೋದಲ್ಲ, ಎಂತಕ್ಕೆ ನೀವು ಬಸ್ಸಲ್ಲಿ ಟ್ರಾವೆಲ್ ಮಾಡ್ತೀರಾ, ಮತ್ತು ಟ್ರೈನಲ್ಲಿ ಚೀಪಾಗಿ ಕೂಡ ಇರುತ್ತೆ ಅಂತ ಎಲ್ಲ. ಎಂತಕ್ಕೆ ನಾವು ಬಸ್ಸಲ್ಲಿ ಟ್ರಾವೆಲ್ ಮಾಡ್ತೀವಿ, ಟ್ರೈನಲ್ಲಿ ಟ್ರಾವೆಲಿಂಗ್ ನಮ್ಗೆ ಏಂತಕ್ಕೆ ಹಿಂಸೆ ಅನಿಸುತ್ತೆ ಎಲ್ಲ ನಾನು ಮುಂದೆ ನಿಮಗೆ ಹೇಳ್ತಾ ಹೋಗ್ತೀನಿ. ಸೊ ಈಗ ಆಲ್ರೆಡಿ 8 ಗಂಟೆ ಆಗಿದೆ. ನಮಗೆ 9:30ಗೆ ಟ್ರೈನ್ ಇದ್ದಿದ್ದು. ಹಾಗೆಯೇ ನಮ್ಮ ಟ್ರೈನ್ ಇದ್ದಿದ್ದು ದಾದರಿಂದ. ಸೊ ದಾದರ್ಗೆ ನಾವಿರೋ ಕಡೆಯಿಂದ ಅಲ್ಲಿಗೆ ಹೋಗ್ಬೇಕಂತ ಅಂದರೆ 1.5 ಅವರ್ ಬೇಕೇ ಬೇಕಾಗುತ್ತೆ. ಮತ್ತು ಆಲ್ರೆಡಿ ರಾತ್ರಿ ಬೇರೆ ಆಗಿತ್ತಲ್ವ, ರಾತ್ರಿ ಒಂದು 5 ಗಂಟೆ ಮೇಲೆ ಟ್ರಾಫಿಕ್ ಎಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ. ಅಂದರೆ ಆಫೀಸ್ ಎಲ್ಲ ಬಿಡ್ತದಲ್ವ, ಸೊ ಟ್ರಾಫಿಕ್ ಎಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ. ಮತ್ತು ಆಟೋದವರು ಸ್ವಲ್ಪ ದಾರಿನೆಲ್ಲ ಮಿಸ್ ಮಾಡಿಬಿಟ್ರು. ಸೊ ನಮ್ಗೆ ಇನ್ನೂ ತುಂಬ ಲೇಟ್ ಆಗಿಬಿಡ್ತು, ಟ್ರಾಫಿಕ್ ಎಲ್ಲ ಸಿಗಾಕೊಂಡ್ಬಿಟ್ವಿ. ನಮಗಂತೂ ತುಂಬ ಭಯ ಆಗ್ಬಿಟ್ಟಿತ್ತು, ಎಲ್ಲಪ್ಪ ನಮಗೆ ಟ್ರೈನ್ ಮಿಸ್ ಆಗುತ್ತೆ ಅಂತ ಎಲ್ಲ. ನನ್ನ ಹಸ್ಬೆಂಡ್ ಫುಲ್ ಟೆನ್ಷನ್ ಆಗಿಬಿಟ್ಟಿದ್ರು. ಮತ್ತು ಆ ಲಗೇಜ್ನೆಲ್ಲ ಇಟ್ಕೊಂಡು ಟ್ರೈನ್ ಟ್ರಾವೆಲ್ ಮಾಡಬೇಕು, ಹತ್ಬೇಕು, ಇಳಿಬೇಕು ಅಂತಂದರೆ ಒಂದ್ಸಲ ಹಿಂಸೆ ಅಂತ ಅನಿಸ್ತಿತ್ತು. ಮತ್ತು ಏನಂತಂದರೆ ಈಗ ಮಳೆಗಾಲ ಬೇರೆ ಅಲ್ವಾ, ಸೊ ಅದು ಬೇರೆ. ಸೊ ಮಳೆಗಾಲದಲ್ಲಿ ಎಲ್ಲಿ ಲಗೇಜ್ ಎಲ್ಲ ನೆಂದೋಗ್ಬಿಡುತ್ತೆ ಅಂತ ಒಂದು ಟೆನ್ಷನ್ ಆಗ್ಬಿಟ್ಟಿತ್ತು. ಬಟ್ ಆದ್ರೂ ನಾವು ಕರೆಕ್ಟ್ ಟೈಮಿಗೆ ರೀಚ್ ಆದ್ವಿ. ಒಂದು 15 ಮಿನಿಟ್ಸ್ ಇತ್ತು ಆವಾಗ ನಾವು ರೈಲ್ವೆ ಸ್ಟೇಷನ್ನ ರೀಚ್ ಆದ್ವಿ, ದಾದರ್ ರೈಲ್ವೆ ಸ್ಟೇಷನ್ನ. ಇನ್ನು ನಾವು ನಮ್ಮ ಟ್ರೈನ್ನ ಹುಡುಕ್ತಿದ್ದೀವಿ. ನಮ್ಮ ಟ್ರೈನ್ ಇದ್ದಿದ್ದು ಪಾಂಡಿಚೇರಿ ಎಕ್ಸ್ಪ್ರೆಸ್ಸು. ಮತ್ತೇನಪ್ಪ ಅಂದರೆ ನಾವು ಮುಂಚೆನೇ ರಿಸರ್ವೇಷನ್ ಮಾಡಿಸ್ಕೊಂಡ್ರೆ ಒಳ್ಳೇದು, ವೇಟಿಂಗಲ್ಲಿದ್ದರೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ನಮ್ಮದಂತೂ ಕನ್ಫರ್ಮ್ ಆಗಿತ್ತು ಟಿಕೆಟು. ಏನಂತಂದರೆ ನಮಗೆ ಅರಸೀಕೆರೆಗೆ ಹೋಗ್ಬಿತ್ತು, ಬಟ್ ಅರಸೀಕೆರೆಗೆ ನಮಗೆ ಕನ್ಫರ್ಮ್ ಟಿಕೆಟ್ ಸಿಗಲಿಲ್ಲ. ಸೊ ನಾವು ಪಾಂಡಿಚೇರಿಗೆ ಬುಕ್ ಮಾಡಿದ್ವಿ ಒಂದು 15 ಡೇಸ್ ಮುಂಚೆನೇ. ಸೊ ಪಾಂಡಿಚೇರಿಗೆ ನಮಗೆ ಕನ್ಫರ್ಮ್ ಆಗಿ ಟಿಕೆಟ್ ಸಿಕ್ತು. ಇನ್ನು ನಾವು ಬಂದು ಒಂದು 2 ನಿಮಿಷ ಅಷ್ಟೇ ಟ್ರೈನ್ ಕೂಡ ಸ್ಟಾರ್ಟ್ ಆಗಿತ್ತು. ಸದ್ಯ ಕರೆಕ್ಟ್ ಟೈಮಿಗೆ ನಾವು ಅಲ್ಲಿಗೆ ರೀಚ್ ಆದ್ವಿ. ಇನ್ನು ಮಳೆ ಕೂಡ ಜೋರಾಗಿ ಬರ್ತಿತ್ತು. ನನಗೂ ಏನೋ ಒಂಥರ ಖುಷಿ, ಅಂದರೆ ಟ್ರೈನ್ ಕೂಡ ಸಿಕ್ತು, ಇನ್ನು ನಾವು ಹೋಗ್ತೀವಿ ಊರಿಗೆ, ನಮ್ಮ ಪಾಪುನ ಮೀಟ್ ಆಗ್ತೀವಿ ಅಂತ ಒಂದು ದೊಡ್ಡ ಖುಷಿ. ಆ್ಯಕ್ಚುಲಿ ನಾವು ಇವತ್ತು ಹೊರಟಿರೋದೇ ನಮ್ಮ ಪಾಪುನ ಮೀಟ್ ಮಾಡೋದಕ್ಕೆ. ಅಂದರೆ ಅವ್ನು ನೋಡೋಂಗೆ ಆಗ್ಬಿಟ್ಟಿತ್ತು, 1 ಮಂತ್ ಆಗ್ಬಿಟ್ಟಿತ್ತು. ಸೊ 1 ಮಂತ್ಗೆ ನಮ್ಗೆ ಇರೋದಕ್ಕೆ ಆಗ್ತಿರ್ಲಿಲ್ಲ. ನನ್ನ ಹಸ್ಬೆಂಡು ಫೋನಲ್ಲಿ ಮ್ಯಾಚ್ ನೋಡ್ಕೊಂಡು ಕ್ರಿಕೆಟ್ ನೋಡ್ಕೊಂಡು ಕುಂತಿದ್ರು. ಅವ್ರಿಗಂತೂ ಕ್ರಿಕೆಟ್ ಅಂದರೆ ತುಂಬ ಹುಚ್ಚು. ಎಷ್ಟು ನಾನಂತೂ ಫುಲ್ ಬೇಸತ್ತೋಗ್ಬಿಟ್ಟಿದ್ದೀನಿ ಇವ್ರ ಕ್ರಿಕೆಟ್ ಹುಚ್ಚಿಂದ. ಎಷ್ಟು ಹೇಳ್ತೀನಿ ಸಾಕು ಬಿಡಿ, ನೋಡಬೇಡಿ, ಇಷ್ಟೊಂದು ನೋಡಬೇಡಿ ಅಂತ. ಬಟ್ ಅವರು ಕ್ರಿಕೆಟ್ ಅಂದರೆ ಅವ್ರು ಏನಾದರೂ ಬಿಡ್ತೀನಿ, ಬಟ್ ಕ್ರಿಕೆಟ್ ನೋಡೋದು ಮಾತ್ರ ಬಿಡಲ್ಲ ಅಂತ ಹೇಳ್ತಾರೆ. ಇನ್ನು ಒಂದು 10 ಗಂಟೆ 10:30 ಅಷ್ಟರೊಳಗಡೆ ಎಲ್ಲರೂ ಊಟ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ನಾನು ಕೂಡ ಮನೆಯಿಂದ ಮೇಥಿ ಪರಾಟ ಮಾಡ್ಕೊಂಡು ತಂದಿದ್ದೆ. ಸೊ ಮೇಥಿ ಪರಾಟ ಅಂತಂದರೆ ಮೆಂತ್ಯ ಸೊಪ್ಪಿನ ಪರೋಟ. ಸೊ ಇದಕ್ಕೇನಂತ ಅಂದರೆ ಉಪ್ಪಿನಕಾಯಿ ಜೊತೆನೂ ತಿನ್ಬೋದು, ಮೊಸರು ಜೊತೆನೂ ತಿನ್ಬೋದು, ಚಟ್ನಿ ಬೇಕೇ ಬೇಕು ಅನ್ನೋ ಅವಶ್ಯಕತೆ ಇರೋದಿಲ್ಲ. ಅದಕ್ಕೋಸ್ಕರ ಅದನ್ನೇ ಮಾಡ್ಕೊಂಡು ತಂದಿದ್ದು. ಮತ್ತು ಜಾಸ್ತಿ ಕೂಡ ತಂದಿದ್ದೆ, ಅಂದರೆ ಇನ್ನೊಂದು ಟೈಮ್ಗಾಗಲಿ ಬೆಳಿಗ್ಗೆಗೂ ಆಗಲಿ ಅಂತ ಹೇಳಿ. ಟ್ರೈನಲ್ಲಿ ಊಟ ಎಲ್ಲ ಅಷ್ಟು ಚೆನ್ನಾಗಿರಲ್ಲ ಅಲ್ವಾ, ಅದಕ್ಕೋಸ್ಕರ. ಮತ್ತು ಇದಕ್ಕೆ ನಾನು ಮೊಸರು ತಂದಿದ್ದೆ. ಮೊಸರಿಗೆ ಏನು ಮಾಡ್ತೀನಿ ಅಂತ ಅಂದರೆ ಸ್ವಲ್ಪ ಅಚ್ಕಾರದ ಪುಡಿ, ಒಂದು ಸ್ವಲ್ಪ ಜೀರಿಗೆ ಪೌಡ್ರು ಮತ್ತು ಸ್ವಲ್ಪ ಉಪ್ಪು, ಇಷ್ಟು ಮೂರನ್ನು ಮೊಸರು ಜೊತೆ ಹಾಕ್ಕೊಂಡು ತಿಂದರೆ ಮೇಥಿ ಪರೋಟಕ್ಕೆ ನಿಜವಾಗ್ಲೂ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ನಾನು ಇದೇ ಥರ ಜಾಸ್ತಿ ನಾವು ಮೇಥಿ ಪರೋಟ ತಿನ್ನೋದು. ಮತ್ತು ರಾತ್ರಿ ಮಲ್ಕೊಂಡು ಇದು ಬೆಳಗ್ಗೆ ವಿಡಿಯೋ. ಸೊ ಬೆಳಿಗ್ಗೆ ಅವಾಗಿನ್ನೂ ಎದ್ದು ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ನನಗಂತೂ ಟ್ರಾವೆಲಿಂಗಲ್ಲಿ ಊಟ ಮಾಡೋದೆಲ್ಲ ನನಗೆ ಇಷ್ಟನೇ ಆಗಲ್ಲ. ನಂಗೆ ಊಟನೂ ಬೇಡ ಏನು ಬೇಡ ಅಂತ ಅನಿಸುತ್ತೆ. ಬಟ್ ಏನು ಮಾಡೋದು, ಹೊಟ್ಟೆ ಹಸು ಕೇಳಲ್ಲ ಅಲ್ವಾ, ಸೊ ತಿನ್ನಲೇಬೇಕು. ನನ್ನ ಹೊಟ್ಟೆ ಹಸು, ನನಗೇನು ಅಷ್ಟೊಂದು ಹೊಟ್ಟೆ ಹಸಿಯಲ್ಲ ಟ್ರಾವೆಲಿಂಗಲ್ಲಿ, ಬಟ್ ನನ್ನ ಹಸ್ಬೆಂಡ್ ಕೇಳಲ್ಲ ಮುಖ್ಯವಾಗಿ, ಅವ್ರು ತಿನ್ನಲೇಬೇಕು ಅಂತ ಹಿಂಸೆ ಮಾಡ್ತಾರೆ, ಅದಕ್ಕೋಸ್ಕರ ತಿಂತೀನಿ. ಮತ್ತು ಈ ಸಲ ಬ್ರಷ್ ಬೇರೆ ತಂದಿರಲಿಲ್ಲ, ಮಕ್ಕನೂ ತೊಳೆದಿಲ್ಲ, ಇವಾಗಿನ್ನೂ ಜಸ್ಟ್ ಎದ್ದಿದ್ದೀನಿ.
ಆಮದು ಚಾಯ್ ಹೆಂಗಿತ್ತು? ಚಾಯ್
ಚಾಯ್ ಫುಲ್ ಶುಗರ್ ನೀರಿದ್ದಂಗಿತ್ತು. ಪರವಾಗಿಲ್ಲ, ಏನು ಮಾಡೋಕ್ಕಾಗಲ್ಲ, ಇಂಥ ಜಾಗದಲ್ಲೆಲ್ಲ ಇಂಥದ್ದೇ ಸಿಗೋದು. ಚಾರ್ಜ್ ಹಾಕೊಳ್ಳೋದು ತುಂಬ ಚೆನ್ನಾಗಿ. ಕಾಫಿ ಹುಡುಕ್ತಿದೆ ಆ್ಯಕ್ಚುಲಿ ಕುಡಿಯೋಕ್ಕೆ, ಆದರೆ ಕಾಫಿ ಸಿಗಲಿಲ್ಲ. ಸೊ ಚಾಯಿಂದನೇ ಹೆಂಗೋ ಅಡ್ಜಸ್ಟ್ ಮಾಡಿಕೊಂಡೆ. ಇಷ್ಟೊಂದು ಸಿಹಿ ಇಷ್ಟ ಇಲ್ಲ ನನಗೆ.
ಇನ್ನು ಬೆಳಿಗ್ಗೆ ನನ್ನ ಹಸ್ಬೆಂಡ್ ಟೀ ತೊಗೊಂಡಿದ್ರು, ಅದನ್ನೇ ಹೇಳ್ತಿದ್ರು ಸ್ವಲ್ಪನೂ ಚೆನ್ನಾಗಿರಲಿಲ್ಲ, ಸಕ್ಕರೆ ನೀರು ಥರ ಇತ್ತು ಅಂತ ಹೇಳಿ. ನನಗೇನು ಟೀ ಕಾಫಿ ಕುಡಿಯೋಂಥ ಅಭ್ಯಾಸ ಏನಿಲ್ಲ, ಅದಕ್ಕೋಸ್ಕರ ನಾನೇನು ಕುಡಿಲಿಲ್ಲ. ಮತ್ತು ಬೆಳಿಗ್ಗೆ ನಾವು ತಿಂಡಿನೂ ತಿನ್ನಲಿಲ್ಲ, ಸ್ವಲ್ಪ ಲೇಟಾಗಿ ಬೇರೆ ಎದ್ದಿದ್ವಿ, ಮತ್ತು ಒಂದೇ ಜಾಗದಲ್ಲಿ ಕುಂತಿದ್ವಿ ಅಲ್ವಾ, ಹೊಟ್ಟೆನೂ ಕೂಡ ಹಸಿತಿರ್ಲಿಲ್ಲ, ಅದಕ್ಕೋಸ್ಕರ ಏನೂ ತಿನ್ನೋದಕ್ಕೆ ಹೋಗಲಿಲ್ಲ. ಹಾಗೆ ವ್ಯೂ ನೋಡ್ಕೊಂಡು ಕುಂತಿದ್ವಿ. ತುಂಬ ನದಿಗಳೆಲ್ಲ ಸಿಕ್ತು ನಮಗೆ ದಾರಿನಲ್ಲಿ, ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ನಿಜವಾಗ್ಲೂ ಬಸ್ಗಿಂತ ಟ್ರೈನ್ ಟ್ರಾವೆಲಿಂಗಲ್ಲೇ ತುಂಬ ಚೆನ್ನಾಗಿರುತ್ತೆ ಎಕ್ಸ್ಪೀರಿಯೆನ್ಸು, ಅಂದರೆ ಆ ನೇಚರೆಲ್ಲ ನೋಡೋದಕ್ಕೆ. ಬಟ್ ಏನಪ್ಪ ಅಂತಂದರೆ ಸ್ವಲ್ಪ ಗಲೀಜಾಗಿರುತ್ತೆ, ಮತ್ತು ಊಟ ತಿಂಡಿ ಎಲ್ಲ ಚೆನ್ನಾಗಿ ಸಿಗಲ್ಲ, ಅದಷ್ಟೇ ಪ್ರಾಬ್ಲಮ್ಮು. ಇನ್ನು ಇವರಂತೂ ಫುಲ್ಲು ಫೋನಲ್ಲೇ ಮುಳುಗೋಗ್ಬಿಟ್ಟಿದ್ರು. ಒಂದು ವೆಬ್ ಸೀರೀಸ್ ನೋಡಿ ಫಿನಿಶ್ ಮಾಡಾಕ್ಬಿಟ್ರು ಟ್ರೈನಲ್ಲಿದೆ. ನನಗೆ ಫೋನ್ ನೋಡೋದಕ್ಕೆ ಅಷ್ಟೊಂದು ಇಷ್ಟ ಆಗಲ್ಲ, ಅದಕ್ಕೋಸ್ಕರನೇ ಸುಮ್ಮನೆ ಹೊರಗಡೆ ವ್ಯೂ ನೋಡ್ಕೊಂಡು ಕೂತಿದ್ದೆ. ನನಗೆ ಒಂಥರ ನಾಸಿಯಾ ಫೀಲಿಂಗ್ ಆಗುತ್ತೆ ಈ ಥರ ಟ್ರಾವೆಲಿಂಗ್ ಮಾಡಬೇಕಾದ್ರೆ. ಬಟ್ ಟ್ರೈನಲ್ಲಿ ನಂಗೆ ಅಷ್ಟೊಂದೇನು ಅನ್ನಿಸ್ತಿಲ್ಲ. ಬಟ್ ನನಗೇನಪ್ಪ, ನಂಗೆ ಟ್ರಾವೆಲಿಂಗ್ ಅಂದ್ರೆ ಇಷ್ಟ ಆಗಲ್ಲ ಫಸ್ಟ್ ಆಫ್ ಆಲು. ನನ್ನ ಹಸ್ಬೆಂಡ್ ಏನೋ ಚುರುಮುರಿ ಏನೋ ತೊಗೊಂಡಿದ್ರು ತಿನ್ನೋದಕ್ಕೆ, ನಾನೇನು ಟೇಸ್ಟ್ ಮಾಡಲಿಲ್ಲ. ನನಗೆ ಇವೆಲ್ಲ ತಿನ್ನೋದಕ್ಕೆ ಇಷ್ಟ ಆಗಲ್ಲ ಟ್ರಾವೆಲಿಂಗ್ ಮಾಡಬೇಕಾದ್ರೆ. ಇದು ಕೂಡ ಅಷ್ಟೊಂದೇನು ಟೇಸ್ಟ್ ಚೆನ್ನಾಗಿಲ್ಲ, ಪರವಾಗಿಲ್ಲ ಅಂತ ಹೇಳಿದರು. ಬೆಳಗ್ಗೆ ತಿಂಡಿ ತಿಂದಿರಲಿಲ್ಲ ಅಲ್ವಾ, ಅದಕ್ಕೋಸ್ಕರ ಅವ್ರು ಏನೇನಾದರೂ ತೊಗೊಂಡ್ರು, ಟೇಸ್ಟ್ ಮಾಡಿಕೊಂಡು ಆರಾಮಾಗಿ ಎಂಜಾಯ್ ಮಾಡ್ತಿದ್ರು. ಬಟ್ ನನಗೇನಪ್ಪ ತಿನ್ನೋದಕ್ಕೂ ಡಿಸ್ಕಂಫರ್ಟ್ ಅಂತ ಅನಿಸ್ತಿತ್ತು, ಸುಮ್ಮನೆ ಕೂತ್ಕೊಳ್ಳೋದಕ್ಕೂ ಡಿಸ್ಕಂಫರ್ಟ್ ಅಂತ ಅನಿಸ್ತಿತ್ತು. ಮತ್ತು ಇನ್ನೊಂದು ನಾನು ಗಮನಿಸೋದು ಏನಪ್ಪ ಅಂತ ಅಂದರೆ, ಇಲ್ಲಿ ಮಹಾರಾಷ್ಟ್ರದ ಸೈಡಲ್ಲಿ ತುಂಬ ಎಲ್ಲ ಕಡೆನೂ ಫುಲ್ಲು ಬ್ಲ್ಯಾಕ್ ಸಾಯಿಲ್ ಇತ್ತು. ಬಟ್ ನಮ್ಮ ಕಡೆ ಬ್ಲ್ಯಾಕ್ ಸಾಯಿಲು ಸ್ವಲ್ಪ ಕಮ್ಮಿನೇ, ರೆಡ್ ಸಾಯಿಲೇ ತುಂಬ ಜಾಸ್ತಿ ನಮ್ಮ ಕಡೆ ಎಲ್ಲ. ಮತ್ತು ಇನ್ನೊಂದೇನಂತಂದರೆ ಬ್ಲ್ಯಾಕ್ ಸಾಯಿಲೇ ಜಾಸ್ತಿ ಫಲವತ್ತತೆ ಆಗಿರುತ್ತೆ ಅಂತ ನನಗನ್ಸುತ್ತೆ. ಸೊ ನೀವು ನಂಗೆ ಕಮೆಂಟ್ ಮಾಡಿ ತಿಳಿಸಿ, ಬ್ಲ್ಯಾಕ್ ಸಾಯಿಲ್ ಜಾಸ್ತಿ ಫರ್ಟೈಲ್ ಆಗಿರುತ್ತಾ ಅಥವಾ ರೆಡ್ ಸಾಯಿಲ್ ಜಾಸ್ತಿ ಫರ್ಟೈಲ್ ಆಗಿರುತ್ತಾ ಅಂತ ಹೇಳಿ. ಇನ್ನು ನಾವು ನೋಡ್ತಿದ್ದಂಗೆ ಬೆಳಗಾವಿ ರೀಚ್ ಆದ್ವಿ. ನಮ್ಮ ಕನ್ನಡ ಬರ್ತಿರೋದು ಅಂದರೆ ಕನ್ನಡದಲ್ಲಿ ಬರ್ದಿರೋ ಬೋರ್ಡ್ ನೋಡಿದ್ರೇ ಒಂಥರ ಖುಷಿ, ನನಗಂತೂ ಫುಲ್ ಖುಷಿ ಆಗ್ಬಿಟ್ಟಿದೆ. ನಾವು ಕರ್ನಾಟಕಕ್ಕೆ ರೀಚ್ ಆದ್ವಿ, ಇನ್ನೇನೋ ನಾವು ನಮ್ಮ ಪಾಪ ನೋಡ್ಬೋದು, ಇನ್ನೇನು ಸಂಜೆ ಆಗುತ್ತೆ ಅಂತ ಹೇಳಿ. ಏನಂದರೆ ನಾವು ಬಸ್ಸಲ್ಲಿ ಟ್ರಾವೆಲ್ ಮಾಡ್ಬೇಕಾದ್ರೆ ನಮ್ಗೆ ಏನು ಗೊತ್ತಾಗಲ್ಲ, ನಾವು ಎಲ್ಲಿಗೆ ರೀಚ್ ಆದ್ವಿ ಏನು ನಮ್ಗೆ ಗೊತ್ತೇ ಆಗಲ್ಲ. ಬಸ್ ಈ ಥರ ಟ್ರೈನಲ್ಲಿ ಟ್ರಾವೆಲ್ ಮಾಡ್ಬೇಕಾದ್ರೆ ನಾವೆಲ್ಲ ಪ್ರತಿಯೊಂದು ಬೋರ್ಡ್ನು ಓದ್ಕೊಂಡು ನಾವು ಇಲ್ಲಿಗೆ ಬಂದ್ವಿ ಇಲ್ಲಿಗೆ ಬಂದ್ವಿ ಅಂತ ಹೇಳಿ ನಾವು ತುಂಬ ಎಕ್ಸೈಟೆಡ್ ಆಗಿದ್ವಿ.
ರಾತ್ರಿ ಮಾಡ್ಕೊಬಂದಿದ್ದ ಚಪಾತಿಗೆ ವಡ ತಗೊಂಡು ನೆನ್ಸ್ಕೊಂಡು ತಿಂತ ಇದ್ದೀವಿ. ಈ ವಡ ಒಂದು 10 ರೂಪಾಯಿ, ಇಷ್ಟಪ್ಪದ ವಡ. ಚೆನ್ನಾಗೈತೆ ವಡ. ಹಾಗೆ ಬರೀ ಹಸಿಟೆ ತುಂಬೈತೆ. ಆಲೂಗಡ್ಡೆ ಇಷ್ಟು, ಹಸಿಟ್ಟು ಇಷ್ಟಪ್ಪ.
ನೀರು ತಗೋಬೇಕಲ್ವ ಒಂದು ಬಾಟ್ಲಿ? ನೀರಿಲ್ಲ.
ಎಷ್ಟಿದು?
ಇದು 40 ರುಪೀಸ್, 40 ರೂಪಾಯಿ. ಏನು ಮಾಡೋದು, ಏನು ಮಾಡೋದು?
ಇನ್ನು ಇವಾಗ ಆಲ್ರೆಡಿ ಮಧ್ಯಾಹ್ನ ಆಗಿತ್ತು. ನಾವು ಮೇಥಿ ಪರಾಟ ತಂದಿದ್ವಲ್ಲ, ಅದನ್ನೇ ತಿನ್ಕೊಂಡು ಕುಂತಿದ್ವಿ. ಮತ್ತು ಇಲ್ಲಿ ಮೊಸರು ಕೂಡ ಮಾರ್ತಿದ್ರು. ಇದು ರಿಯಲ್ ಮಡಿಕೆ, ಮಡಿಕೆಯಲ್ಲಿ ಮೊಸರು ಮಾರ್ತಿದ್ರು. 40 ರೂಪಾಯಿ ಇತ್ತು. ವರ್ತ್ ಅಂತ ಅನ್ನಿಸ್ತು. ಮತ್ತು ಟೇಸ್ಟ್ ಕೂಡ ಚೆನ್ನಾಗಿತ್ತು. ಮೊಸರು ಏನೋ ಅಲ್ವಾ, ನಾರ್ಮಲ್ ಆಗಿತ್ತು ಮತ್ತು ಗಟ್ಟಿಯಾಗಿತ್ತು ಮೊಸರು, ಅದಕ್ಕೋಸ್ಕರ ವರ್ತ್ ಅಂತ ಅನ್ನಿಸ್ತು. ಮತ್ತು ಇದಕ್ಕೆ ಸಕ್ಕರೆ ಹಾಕಿಸ್ಕೊಂಡಿದ್ವಿ. ಸೊ ಅದನ್ನು ತಿಂದಾದ್ಮೇಲೆ ಸ್ವಲ್ಪ ಹೊತ್ತು ಹಾಗೆ ಕುಂತಿದ್ವಿ ಟೈಮ್ ಪಾಸ್ ಮಾಡಿಕೊಂಡು. ಮತ್ತು ನಮ್ಮ ಹಿಂದೆಗಡೆ ಒಂದು ನಮ್ಮ ಹಿಂದೆ ಸೀಟಲ್ಲಿ ಪಾಪು ಇತ್ತು. ಸೊ ಆ ಪಾಪು ಕೂಡ ತುಂಬ ಚೆನ್ನಾಗಿ ನಗಾಡ್ತಿತ್ತು, ತುಂಬ ಎಲ್ಲರ ಜೊತೆನೂ ಇಂಟ್ರಾಕ್ಷನ್ ಮಾಡ್ತಿತ್ತು, ನನ್ನ ಜೊತೆನೂ ತುಂಬ ಚೆನ್ನಾಗಿ ಆಟ ಆಡ್ತಿತ್ತು ಅದು. ಅದಕ್ಕೋಸ್ಕರ ಅದನ್ನು ಕೂಡ ಎತ್ಕೊಂಡು ಸ್ವಲ್ಪ ಹೊತ್ತು ಅದ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ವಿ. ನನಗೆ ನಮ್ಮ ಪಾಪು ನೆನಪಾಗ್ತಿದೆ, ಯಾಕಂತ ಅಂದರೆ ನಮ್ಮ ಪಾಪುನ ಕರ್ಕೊಂಡು ನಾನು ಒಂದ್ಸಲ ಟ್ರೈನಲ್ಲಿ ಬಂದಿದ್ದೆ ನಮ್ಮ ಮಮ್ಮಿ ಡ್ಯಾಡಿ ಜೊತೆ. ಸೊ ಅದು ಫಸ್ಟ್ ಟೈಮ್. ಅದಾದಮೇಲೆ ಇದು ಸೆಕೆಂಡ್ ಟೈಮ್ ನಾನು ಟ್ರೈನಲ್ಲಿ ಟ್ರಾವೆಲ್ ಮಾಡ್ತಿರೋದು. ಅವಾಗ ನಮ್ಮ ಪಾಪು ಸೇಮ್ ಇದೇ ಥರ ಇಷ್ಟೇ ಚಿಕ್ಕಕ್ಕೆ ಇದ್ದ, ಇಷ್ಟೇ ಏಜ್ ಅವನಿಗೂ ಕೂಡ ಅವಾಗ. ಸೊ ಅದು ನನಗೆ ತುಂಬ ನೆನಪಾಗ್ತಿತ್ತು. ನಮ್ಮ ಪಾಪು ಈ ಪಾಪು ನೋಡಿ ನಮ್ಮ ಪಾಪು ತುಂಬ ನೆನಪಾಗ್ತಿತ್ತು. ಮತ್ತು ಇದು ಕೂಡ ನಮ್ಮ ಪಾಪು ಥರನೇ ನನಗೆ ನೋಡೋದಕ್ಕೆ ಕಾಣಿಸ್ತಿತ್ತು. ಮತ್ತು ಅದೇ ಥರ ಎಲ್ಲ ಆ್ಯಕ್ಟಿವಿಟೀಸ್ ಎಲ್ಲ ಮಾಡ್ತಿತ್ತು, ಚೆನ್ನಾಗಿತ್ತು ಒಂಥರ ಎಕ್ಸ್ಪೀರಿಯೆನ್ಸು. ಇನ್ನು ಹಾಗೆಯೇ ಒಂದು ಕಡೆ ಮದ್ದೂರು ವಡೆ ಮಾರ್ತಿದ್ರು. ನನಗೂ ನನ್ನ ಹಸ್ಬೆಂಡ್ಗೂ ಮದ್ದೂರು ವಡೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಅದಕ್ಕೋಸ್ಕರ ನಮಗೆ ಎಲ್ಲಿ ಮದ್ದೂರು ವಡೆ ಕಾಣುತ್ತೆ ಅಲ್ಲಿ ತೊಗೊಂಡು ಟೇಸ್ಟ್ ಮಾಡಿಬಿಡ್ತೀವಿ. ನಮಗೆ ಈ ಥರ ಊರ ಕಡೆಗೆ ಬಂದಾಗಲೇ ಇದನ್ನು ಟೇಸ್ಟ್ ಮಾಡೋದಕ್ಕೆ ಸಿಗೋದು. ಮತ್ತು ಏನಪ್ಪ ಅಂದರೆ ಇದು ಒಂದು ಮದ್ದೂರು ವಡೆ 20 ರೂಪಾಯಿ. ಸೊ ಒಂದು ವಡೆಗೆ 20 ರೂಪಾಯಿ ಜಾಸ್ತಿ ಅಂತ ಅನ್ನಿಸ್ತು. ಟೇಸ್ಟ್ ಕೂಡ ನಾರ್ಮಲ್ ಆಗಿತ್ತು ಮತ್ತು ಸ್ವಲ್ಪ ಗಟ್ಟಿಯಾಗಿತ್ತು, ಇನ್ನೂ ಸ್ವಲ್ಪ ಸಾಫ್ಟಾಗಿರ್ಬೋದಿತ್ತು ಅಂತ ನನಗೆ ಅನ್ನಿಸ್ತು. ಇನ್ನು ಏನು ಮಾಡೋದು, ತೊಗೊಂಡು ತಿಂದ್ವಿ. ಮತ್ತು ಇನ್ನೊಂದೇನಪ್ಪ ಅಂತಾರೆ, ಮದ್ದೂರು ವಡೆ ಎಲ್ಲಿ ಫೇಮಸ್ ಫುಡ್ಡು ಅಂತ ಹೇಳಿ ನಂಗೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾಕಂತ ಅಂದರೆ ಮದ್ದೂರು ವಡೆ ನನಗೆ ಮದ್ದೂರಿನ ಫೇಮಸ್ಸು ಅಂತ ಅನಿಸುತ್ತೆ. ಸೊ ನನಗೆ ಸರಿಯಾಗಿ ಗೊತ್ತಿಲ್ಲ, ಅದಕ್ಕೋಸ್ಕರ ಮದ್ದೂರು ವಡೆ ಎಲ್ಲಿ ಫೇಮಸ್ ಫುಡ್ಡು ಅಂತ ಹೇಳಿ ನನಗೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನು ನಮಗೂ ಅದು ಹೆಂಗೆ ಸಂಜೆ ಆಯಿತು ಅಂತಲೇ ಗೊತ್ತಾಗಲಿಲ್ಲ. ಯಾಕಂತ ಅಂದರೆ ನಾವು ಅಕ್ಕಪಕ್ಕದಲ್ಲಿದ್ದವರೆಲ್ಲ ತುಂಬ ಚೆನ್ನಾಗಿ ಮಾತಾಡ್ತಿದ್ರು, ತುಂಬ ಚೆನ್ನಾಗಿ ಹೊಂದ್ಕೊಬಿಟ್ಟಿದ್ರು. ಅಂದರೆ ಅವರು ಮುಂಬೈನಲ್ಲಿ ದಾದರಲ್ಲೇ ಹತ್ತಿದ್ದು ಟ್ರೈನ್ನ. ಮತ್ತು ಅವರು ನಮ್ಮ ಕನ್ನಡದವರಲ್ಲ, ಅವರು ತಮಿಳ್ನಾಡು ಮತ್ತು ಚೆನ್ನೈ ಈ ಕಡೆಯವರು. ಬಟ್ ಆದ್ರೂ ತುಂಬ ಚೆನ್ನಾಗಿ ಮಾತಾಡಿಕೊಂಡು ಟೈಮ್ ಪಾಸ್ ಮಾಡಿದ್ವಿ. ಇನ್ನು ಅದು ಹೆಂಗೆ ಸಂಜೆ ಆಯಿತು ಅಂತಲೇ ಗೊತ್ತಾಗಲಿಲ್ಲ. ನಾವು ಅರಸೀಕೆರೆ ರೀಚ್ ಆದ್ವಿ. ಅಪ್ಪ ದೇವ್ರು, ನನಗಂತೂ ಒಂದು ದೊಡ್ಡ ಸ್ವರ್ಗಕ್ಕೆ ಬಂದಂಗೆ ಆಯಿತು ಅರಸೀಕೆರೆಗೆ ಬಂದಿದ್ದು. ಆದರೆ ನಾವು ಟ್ರೈನಿಂದ ಇಳಿದ್ವಲ್ಲ, ಇನ್ನೇನು ಮನೆಗೆ ಹೋಗ್ತೀವಿ ಅಂತ ಹೇಳಿ. ನಿಜ ಏನಂತ ಅಂದರೆ ನಾವು ಕಳೆದ ಸಲ ಈ ಥರ ಅರಸೀಕೆರೆಗೆ ಟ್ರೈನಲ್ಲಿ ಬಂದಾಗ 9:30ಗೆ ರೀಚ್ ಆಗಿದ್ವಿ. ಅಂದರೆ 5:30ಗೆ ಬರಬೇಕು ಟ್ರೈನು, 9:30ಗೆ ಬಂದಿತ್ತು. ಬಟ್ ಈ ಸಲ ಕರೆಕ್ಟಾಗಿ 6:30ಗೆ ಬಂದಿದ್ದೆ. ಆದರೆ 1 ಗಂಟೆ ಟೈಮ್ ಲೇಟ್ ಆಗಿದೆ ಅಷ್ಟೇ. ಸೊ ಕಳ್ಸಲ ಬೇರೆ ಪಾಪು ಬೇರೆ ಇದ್ದ, ಅವಾಗ ಒಂಥರ ಫುಲ್ ಸ್ಟ್ರೆಸ್ ಆಗಿಬಿಟ್ಟಿತ್ತು ನನಗೆ.
ಎಲ್ಲ ಲಗೇಜ್ ಎಲ್ಲ ನಾನೇ ಇಟ್ಕೊಂಡಿದ್ದೀನಿ.
ನಿನ್ನೆಯಿಂದ ಮಖ ತೊಳ್ದಿಲ್ಲ, ನಿನ್ನೆಯಿಂದ ಮಖ ತೊಳ್ದಿಲ್ಲ,
ನಾನು ತೊಳೆದೆ ಒಂದ್ಸಲಿ ಬೆಳಗ್ಗೆ ಎದ್ದೆತ್ತಿ ತೊಳೆದೆ.
ಮನೇಲಿ ಮಖ ತೊಳೆದಿದ್ದು ನಾನು.
ಬೆಳಗಿರೋರ್ದು ಇದೇ ಅಂದ್ರೆ ಅಡ್ವಾಂಟೇಜು. ಕರ್ಗಿರೋರು ಎಷ್ಟೇ ತೊಳೆದ್ರು ಕಡ್ರ ಥರನೇ ಕಾಣ್ತಾರೆ.
ಫೈನಲಿ ಬಂದು ಇಳ್ದು.
ನಾವೀಗ ಅರಸೀಕೆರೆಯಲ್ಲಿ ಬಸ್ಸಿಗೆ ಕೂತ್ಕೊಂಡ್ವಿ. ಸೊ ಅರಸೀಕೆರೆಯಿಂದ ನಮ್ಮ ಚನ್ನರಾಯಪಟ್ಟಣಕ್ಕೆ ಬರೋದಕ್ಕೆ 1 ಅವರ್ ಬೇಕೇ ಬೇಕು. ಸೊ ಏನಪ್ಪ ಅಂದರೆ ನಾವು ಬಸ್ಸಲ್ಲಿ ಬಂದರೆ ಸೀದಾ ಚನ್ನರಾಯಪಟ್ಟಣಕ್ಕೆ ಬಂದೇ ಇಳಿಬಿಡ್ತೀವಿ. ಬಟ್ ಟ್ರೈನಲ್ಲಿ ಟ್ರಾವೆಲ್ ಮಾಡೋದ್ರಿಂದ ಇಲ್ಲಿ ನಾವು ಬಸ್ಸಲ್ಲಿ ಹತ್ಬೇಕು, ಇಳಿಬೇಕು, ಲಗೇಜ್ ಎಲ್ಲ ಇಟ್ಕೊಂಡು ಬರೋದಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೋಸ್ಕರ ನಾವು ಟ್ರೈನ್ ಟ್ರಾವೆಲ್ನ ಸ್ವಲ್ಪ ಅವಾಯ್ಡ್ ಮಾಡ್ತೀವಿ. ಈಗ ನಾವು ಚನ್ನರಾಯಪಟ್ಟಣಕ್ಕೆ ರೀಚ್ ಆಗಿದ್ದೀವಿ.
ಸೊ ಫೈನಲಿ ಚಂದ್ರಪಟ್ಟಣ ರೀಚ್ ಆಗಿದ್ದೀವಿ ಈಗ. ಸೊ ಇಲ್ಲಿಂದ ಒಂದು 4 ಕಿಲೋಮೀಟ್ರ್ ಊರಿಗೆ ನಮಗೆ ಆಟೋದಲ್ಲಿ ಹೋಗ್ಬೇಕು. ಸೊ ಈಗ ಆಟೋ
ಸೊ ಎಕ್ಸೈಟೆಡ್.
ತುಂಬ ತುಂಬ ಎಕ್ಸೈಟ್ಮೆಂಟಲ್ಲಿ ಇದ್ದೀನಿ.
ಸೊ ಇನ್ನು ನಾವು ಚನ್ನರಾಯಪಟ್ಟಣಕ್ಕೆ ರೀಚ್ ಆದಾಗ 8 ಗಂಟೆ ಆಗಿತ್ತು. ಇಲ್ಲಿಂದ ನಮ್ಮ ಊರಿಗೆ ಹೋಗೋದಕ್ಕೆ ಒಂದು 10 ನಿಮಿಷ ಆದರೆ ಸಾಕು. ಮತ್ತು ನಾವಿವತ್ತು ನಮ್ಮ ಮನೇಲಿ ಯಾರಿಗೂ ಹೇಳಿಲ್ಲ, ನಾವು ಬರ್ತಿರೋದು ಯಾರಿಗೂ ಗೊತ್ತಿಲ್ಲ, ಸರ್ಪ್ರೈಸ್ ಆಗಿ ಹೋಗ್ತಿರೋದು. ಸೊ ಅವ್ರಿಗೂ ಕೂಡ ಫುಲ್ ಖುಷಿ. ನಾನು ಬಾಗಿಲು ತಕೊಂಡು ಒಳಗಡೆ ಎಂಟರ್ ಆದೆ. ನಮ್ಮ ಪಾಪುನು ಅಜ್ಜಿನ ಕರ್ಕೊಂಡು ಬರ್ತಿದ್ದ. ಸೊ ಅವನು ಕೂಡ ನಂಬೋದಕ್ಕೆ ಆಗ್ತಿಲ್ಲ, ಅವನಿಗೂ ನಾವು ಬಂದಿದ್ದೀವಿ ಅಂತ ಹೇಳಿ ಅವನು ನಗಾಡ್ಕೊಂಡು ನಗಾಡ್ಕೊಂಡು ಹಿಂದೆ ಹೋಗ್ತಿದ್ದಾನೆ. ನಾನು ನಮ್ಮ ಮಮ್ಮಿನೂ ಮಾತಾಡಿಸ್ತಿಲ್ಲ, ಅವ್ನು ನೋಡೋದ್ರಲ್ಲೇ ಫುಲ್ ಬ್ಯುಸಿ ಆಗ್ಬಿಟ್ಟಿದ್ದೀನಿ. ಅವನು ನಮ್ಮ ಅಜ್ಜಿನ ಕರ್ಕೊಂಡು ಮನೆ ಒಳಗಡೆ ಬರ್ತಿದ್ದ. ಸೊ ಇದು ನೋಡ್ತಾ ಇರ್ಬೋದು ಅವ್ನು ಎಷ್ಟು ಎಕ್ಸೈಟೆಡ್ ಆಗಿದ್ದಾನೆ, ಹೆಂಗೆ ಅವ್ನು ಎಷ್ಟು ಖುಷಿಯಾಗಿದ್ದಾನೆ ಅಂತ ಹೇಳಿ. ನನಗಂತೂ ಅವ್ನು ನೋಡಿ ಎಷ್ಟೋ ವರ್ಷಗಳಾಗ್ಬಿಟ್ಟಿದೆಯೇನೋ ಅಂತ ಅನಿಸ್ತಿತ್ತು. ಅಷ್ಟು ನನಗೆ ಅವನ್ನ ನೋಡೇ ಒಂಥರ ನನಗೆ ಅದು ಹೇಳೋದಕ್ಕಾಗ್ತಿಲ್ಲ, ಆ ಥರ ಫೀಲಿಂಗ್ ಆಗ್ತಿತ್ತು ನನಗೆ. ಸೊ ಅವನು ಕೂಡ ಫುಲ್ ಖುಷಿ ಆದ. ನಮ್ಮ ಅಮ್ಮ ಮತ್ತು ನನ್ನ ತಮ್ಮ ಅವರು ಕೂಡ ಫುಲ್ ಇದೇನಪ್ಪ ಇದ್ದಕ್ಕಿದ್ದಂಗೆ ಬಂದ್ಬಿಟ್ರಲ್ಲ ಅಂತ ಹೇಳಿ ಅವರು ಕೂಡ ಖುಷಿ ಆದರು. ಮತ್ತು ನಂಗೆ ಅವ್ರು ಮಾತಾಡ್ಸೋದಕ್ಕೆ ಆಗ್ತಿಲ್ಲ, ಆದರೆ ನಾವು ಮಾತಾಡ್ಸೋದ್ರಲ್ಲಿ ನನ್ ಗಮನನೇ ಕೊಡ್ತಿಲ್ಲ, ನಮ್ಮ ಪಾಪ ಮಾತಾಡ್ಸೋದ್ರಲ್ಲೇ ಬ್ಯುಸಿ ಆಗ್ಬಿಟ್ಟಿದ್ದೆ ನಾನು.
ಅಂತಕ್ ಬರಲ್ವಾ?
ಗಮನ.
ನಂತಕ್ ಬರಲ್ವಾ ನೀನು? ನಂತಕ್ ಬರಲ್ವಾ ನೀನು? ಕಾಲು ಅಯ್ಯೋ. ನಂತಕ್ ಬರಲ್ವಾ ನೀನು?
ಓ ಸುಮ್ಮನೆ ಅಂತಾನ.
ಕಾಲು ಏನೂ ಆಗಿಲ್ಲ.
ನೋಡಿಲ್ಲವ ಮಕ್ಕಳ.
ನಾನು ಯಾರು? ನಾನು ಯಾರು?
ಯಾರು ಅದು?
ಅಮ್ಮನದು. ನಾನು ಯಾರು? ನಾನು
ಅಮ್ಮ. ನೀನ್ ಅಮ್ಮಲ ಅನ್ನು. ಯಾರು? ಅಮ್ಮಲ ಹೋಗೋನು. ರತ್ನ ಬಂದೈತ. ಬಂದ್ರಾಗಲ್ಲ. ಎಲ್ಲ ಬರೀ ನಾವು ಮಾತಾಡ್ಸಬೇಕಾಯ್ತದೆ, ಎಲ್ಲ ಮಗನ್ ಬಿಸಿಲ ಅವರಲ್ಲಪ್ಪ.
ಬಂತು ಬಂತು ಅಂತ.
ಗೊತ್ತು ಗೊತ್ತು ಅಂತವನೆ.
ನೋಡು, ನೀನ್ ಬರ್ತಾರ ಬರ್ಲೇ ಇಲ್ಲ.
ಯಾರವ ಇದು? ಯಾರಿದು?
ನೋಡು, ಪ್ರೀತಿ ಏನು ಹೇಳಲೇ ಇಲ್ಲ. ಪ್ರೀತಿ ಬಂದಾಗ ಬರ್ಬೇಡ ಹೋಯ್ತಿದ್ದ.
ನಾನ್ ಬಂದ್ರೆ ಎದ್ರಕೊಂಡು ಹಿಂದಕ್ಕೆ ಹೋಯ್ತವನೆ, ನಗಡ್ಕೊಂಡು ನಗಡ್ಕೊಂಡು.
ಅಲ್ಲಿ ಫೋಟೋ ತೋರಿಸ್ತಾನೆ ಡ್ಯಾಡಿ ಇಲ್ಲಿ.
ಸೊ ಇದಿಷ್ಟೇ ಇವತ್ತಿನ ವಿಡಿಯೋ. ಈ ವಿಡಿಯೋ ಮಾಡ್ಕೊಂಡು ತುಂಬ ದಿನಗಳೇ ಆಗ್ಬಿಟ್ಟಿತ್ತು, ಬಟ್ ನಾನು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದು ತುಂಬ ಲೇಟ್ ಆಗಿಬಿಟ್ಟಿದೆ. ಸೊ ಇವತ್ತಿನ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಮತ್ತು ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತೀರಾ, ಪ್ಲೀಸ್ ನನ್ನ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Till then take care and bye.